ಮನುಷ್ಯನ ಸ್ವಭಾವ ಎಂಥದ್ದು ಅಂದರೆ, ತಾ ಮಾಡಿರ್ತಕ್ಕಂಥ ತಪ್ಪುಗಳಿಗೆ ತಾನು ವಕೀಲನಂತೆ ಪಾಯಿಂಟ್ಗಳನ್ನು ಕೊಡ್ತಿರ್ತಾನೆ. ಯಾಕಂದರೆ ತನ್ನ ತಪ್ಪುಗಳನ್ನು ಬೇರೆದವರ ಮುಂದೆ ಎತ್ತಿ ತೋರಿಸಬಾರದು. ಅದಕ್ಕೆ ವಕೀಲರ ಥರ ಟಾಂಕ್ ಮಾತುಗಳನ್ನು ಕೊಡ್ತಾ ಕೊಡ್ತಾ ತನ್ನ ತಪ್ಪುಗಳನ್ನೇ ತಾನೇ ಮುಚ್ಚಿ ಹಾಕುತ್ತಾನೆ. ಆದರೆ ಬೇರೆದವರ ತಪ್ಪುಗಳನ್ನು ಜಡ್ಜರ ಥರ, ತಾನು ನ್ಯಾಯಾಧೀಶರ ಥರ ಜಡ್ಜ್ ಮಾಡಿಬಿಡ್ತಾನೆ. ತನ್ನ ತಪ್ಪುಗಳನ್ನು ಮುಚ್ಚಿ ಹಾಕಿ ಬೇರೆದವರ ತಪ್ಪುಗಳಿಗೆ ತಾನು ನ್ಯಾಯಾಧೀಶನಾಗಲು ಹೋಗುತ್ತಾನೆ. ಇದು ಮನುಷ್ಯನ ಸ್ವಭಾವ. ಎಲ್ಲಿವರೆಗೆ ಈ ಸ್ವಭಾವದೊಳಗೆ ನಾವು ಮುಳುಗುತ್ತೇವೆಯೋ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಬದಲಾವಣೆ ಆಗುವುದಿಲ್ಲ. ಅದಕ್ಕೆ ನಮ್ಮ ತಪ್ಪುಗಳನ್ನು ಮೊದಲು ನಾವು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ನಾನು ಎಲ್ಲಿ ತಪ್ಪು ಮಾಡಿದೆ, ನಾನು ಹೇಗೆ ಎಡವಿದೆ, ಅದರಿಂದ ನನಗೇನಾಯಿತು, ನಾನು ಅದರಲ್ಲಿ ಯಾಕೆ ಎಡವಿದೆ ಅನ್ನೋದನ್ನು ಮೊದಲು ತಾನು ತಿಳಿದುಕೊಳ್ಳಬೇಕು. ಅಂದಾಗ ಬೇರೆದವರ ತಪ್ಪಿಗೆ ನಾವು ಮಾರ್ಗಸೂಚಿಯಾಗಲು ಬದ್ಧರಾಗಿರುತ್ತೇವೆ. ಮೊದಲು ನಮ್ಮ ತಪ್ಪುಗಳನ್ನು ನಾವೇ ಸರಿ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ನಮ್ಮ ಹಿತನುಡಿಗಳು ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಮಂಜುಳಾ ನಾಗರಾಜ್.